ಹಾಯ್ ಹಲೋ ನಮಸ್ಕಾರ ರೀ. ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂತ ತಿಳ್ಕೊಂಡೀವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಮಸಾಲೆ ಖಾರ ಮಾಡಾಕತ್ತೀವಿ ರೀ. ಮಸಾಲೆ ಖಾರಕ್ಕೆ ಏನೇನು ಬೇಕು ಅನ್ನೋದು ನೋಡೋಣ ಬರ್ರಿ. ಒಂದು ಕಪ್ ಒಣ ಕೊಬ್ಬರಿ ತೊಗೊಂಡೇವಿ ರೀ, ಹವೀಜ ಒಂದು ಅರ್ಧ ಬಟ್ಲಷ್ಟು ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ. ಈಗ ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹುರಿಯಾಕತ್ತೇವೆ ನೋಡಿರಿ ಅದನ್ನ. ಅದು ಗೋಲ್ಡನ್ ಫ್ರೈ ಆಗ್ಬೇಕು ರೀ, ಕಲರ್ನು ಚೇಂಜ್ ಆಗ್ಬೇಕು ರೀ. ಅಲ್ಲಿವರೆಗೂ ಕಣ್ಣಂಗೆ ಹುರಿಬೇಕು ರೀ ಅವನ್ನ. ಅದಕ್ಕೆ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಾಕತ್ತೀವಿ ರೀ. ಆಮ್ಯಾಗ ಒಂದು ಬಟ್ಲಷ್ಟು ಹವೀಜ ಹಾಕಾಕತ್ತೀವಿ. ಆಮ್ಯಾಗ ಒಂದು ಸ್ವಲ್ಪ ಜೀರಿಗೆ ಹಾಕಾಕತ್ತೀವಿ ರೀ. ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ರೀ ಅವು, ಅದಕ್ಕೆ ಅಂಥೇಳಿ ಹಿಂಗೆ ಹುರಿಯಾಕತ್ತೀವಿ ನೋಡಿರಿ. ಪೂರ ಕಲರ್ ಚೇಂಜ್ ಆಗ್ಬೇಕು ರೀ ಅದು. ಗಡಿಬಿಡಿ ಒಳಗೆ ವಿಡಿಯೋ ಮಾಡಾಕು ಅಂತ ಕುಂತ್ವಿ ರೀ. ಹಾಲು ಇಟ್ಟಿದ್ವಿ, ಪೂರ್ತಿ ಹಾಲೆಲ್ಲ ಉಕ್ಕಿ ಬಿದ್ದುಬಿಟ್ಟವ್ರಿ. ಅದೊಂದು ಬೇಜಾರಾತ್ರಿ ಇವತ್ತು. ಅದಕ್ಕೆ ಒಂದು ಎರಡು ಸೈಜಿನ ಉಳ್ಳಾಗಡ್ಡಿ, ಹವೀಜ, ಜೀರಿಗೆ, ಒಂದಿಷ್ಟು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ರೀ, ಇವನ್ನೆಲ್ಲ ತೊಗೊಂಡೇವು ರೀ ಮಸಾಲೆ ಖಾರ ಮಾಡೋದಕ್ಕೆ. ಅವನೀಗ ಹುರಿಯಾಕನು ಹಾಕೇವಲ್ಲ ರೀ, ಅದನ್ನು ಸ್ವಲ್ಪ ಸಣ್ಣಂಗೆ ಫ್ರೈ ಮಾಡ್ಬೇಕಂತ ಇಟ್ಟೇವ್ರಿ ಅದನ್ನ. ಅದಕ್ಕೊಂದಿಟ್ಟು ಸ್ವಲ್ಪ ರುಚಿ ಹೆಚ್ಚಾಗಲಿ ಅಂಥೇಳಿ ಒಂದು ನಾಲ್ಕು ಕೊಬ್ಬರಿ ತೊಗೊಂಡೇವು ರೀ. ಇದು ಮಸಾಲೆ ಖಾರ ಎದಕ್ಕೆ ಹಿಂಗೆ ಮಾಡಿಡ್ತೇವೆ ಅಂದ್ರೆ ರೀ, ಈಗ ಮಸಾಲೆ ಒಂದು ಹಬ್ಬ ಹರಿದಿನದಾಗ ಸ್ವಲ್ಪ ಒಂದಿಟ್ಟು ರುಚಿ ಹೆಚ್ಚಾಗಲಿ ಅನ್ನೋದಕ್ಕೆ ಇದು ಮಸಾಲೆ ಖಾರ ಹಾಕಿ ಮಾಡಿದ್ರೆ ಭಾರಿ ಟೇಸ್ಟೂ ಇರ್ತೈತೆ ರೀ, ಚಲೋನೂ ಇರ್ತೈತೆ ರೀ. ಈಗ ನಾನ್ ವೆಜ್ ಮಾಡ್ತಿರ್ತಾರೆ ನೋಡಿರಿ, ಈಗ ಚಿಕನ್ ಮಟನ್ ಮಾಡ್ತಾರಲ್ಲ, ಈ ಮಸಾಲೆ ಖಾರ ಹಾಕಿ ಮಾಡಿರಿ ಅದ್ರ ರುಚಿನೇ ಬೇರೆ ಇರ್ತೈತೆ ನೋಡಿರಿ. ಬೇಕಾದ್ರೆ ಒಂದು ಸಲ ಮಾಡಿ ನೋಡಿರಿ. ಅದಕ್ಕೆ ಇವನ್ನೆಲ್ಲ ತೊಗೊಂಡು ಫ್ರೈ ಮಾಡಾಕತ್ತೀವಿ ರೀ. ಗಡಿಬಿಡಿ ಗಡಿಬಿಡಿ ಯಾಕವ್ರಿ, ಒಬ್ರು ಯಾರು ವಿಡಿಯೋ ಮಾಡಾಕು ಅಂತ ಇದ್ರೆ ಸ್ವಲ್ಪ ಏನರ ನೋಡಿ ಮಾಡಾಕ ಅನುಕೂಲ ಆಕೈತ್ರಿ. ಇವು ಯಾರು ಇಲ್ಲರಿ, ನಾವು ಒಬ್ರು ಆಕೇವಲ್ಲ, ಹಿಂಗಾಗಿ ಹೆಂಗೆ ವಿಡಿಯೋ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತೈತ್ರಿ ನನಗೆ. ಆಕಿ ನನ್ನ ಮಗಳನ್ನ ಶಾಲೆಗೆ ಕಳ್ಸೀನಿ ರೀ. ಇವತ್ತೊಂದು ಎಕ್ಸಾಮ್ ಅದಾವ ಅಂಥೇಳಿ ಹೋಗ್ಯಾಳ್ರಿ ಆಕಿನೂ. ನನ್ನ ಮಗನೂ ಮನ್ಗಿಸಿ ಇದನ್ನ ಸ್ವಲ್ಪ ವಿಡಿಯೋ ಮಾಡಿ ಹಾಕಿದ್ರೆ ಆತು ತಡೀಪ ಅಂಥೇಳಿ ಮಾಡಾಕತ್ತೇವೆ ನೋಡ್ರಿ. ಇವನ್ನ ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಫ್ರೈ ಮಾಡಾತ್ತೇವ್ರಿ ಇವನ್ನ.
ಸ್ವಲ್ಪ ಗೋಲ್ಡನ್ ಕಲರ್ ಚೇಂಜ್ ಬರ್ಬೇಕು ರೀ ಅವು. ಒಂದು ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ದು ಹಾಕೀವಿ. ಎಲ್ಲ ಬೆಳ್ಳುಳ್ಳಿ ಹಾಕಾಕತ್ತೀವಿ ರೀ. ನೋಡಿರಿ, ಕಲರ್ನು ಚೇಂಜ್ ಆಗೈತೆ ರೀ ಈಗ ಅದ್ರದ್ದು. ಈಗ ಎಲ್ಲ ಹುರಿದು ಇಟ್ಟೇವ್ರಿ ಈಗ ಅದನ್ನ ಉಳ್ಳಾಗಡ್ಡಿ ಅದು. ಈಗ ಸಪ್ರೇಟ್ ಇಲ್ಲೇ ಕೊತ್ತಂಬರಿ ಕರಿಬೇವು ತೊಗೊಂಡೇವ್ರಿ, ಕೊತ್ತಂಬರಿ ತೊಗೊಂಡು ಒಂದು ಬಟ್ಲು ಒಣ ಕೊಬ್ಬರಿ ತೊಗೊಂಡೇವ್ರಿ. ಅವ್ನ ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡಿ ಇಟ್ಟೇವ್ರಿ ಈಗ ಅವನ್ನ. ಈಗ ಇವನ್ನ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಈಗ ಒಂದಿಷ್ಟು ಮಸಾಲೆ ಖಾರಕ್ಕೆ ಖಾರನ ತೊಗೊಂಡೀವಿ, ಮಿಕ್ಸಿ ಮಾಡಿ ಇಟ್ಕೊಂಡೇವಿ ನೋಡಿರಿ. ಈಗ ಈ ಥರ ಸಣ್ಣ ಗಟ್ಟಿಯಾಗಿ ನೀರು ಹಾಕ್ಬಾರ್ದು ರೀ, ಮತ್ತು ಬರೀ ಹಂಗೆ ಮಿಕ್ಸಿ ಮಾಡ್ಕೋಬೇಕು ರೀ ಇದನ್ನ. ಈಗ ಒಣ ಅಚ್ಚ ಖಾರದ ಪುಡಿ ಮನ್ಯಾಗ ಕುಟ್ಸಿದ್ದು ಏನು ಇರ್ತೈತೆ ನೋಡಿರಿ, ಇದು ಮಸಾಲೆ ಹಾಕಿದ್ದು ಹಿಂಗೆ ಕಲಿಸಿದ್ರೆ ಇದು ಮಸಾಲೆ ಖಾರ ಮನ್ಯಾಗಿಂದ ರೆಡಿ ಆಗತ್ತೆ ನೋಡಿರಿ. ಇದು ಇದು ರುಚಿನೂ ಹೆಚ್ಚಾಕೈತೆ ರೀ. ಸ್ವಲ್ಪ ಈಗ ಚಿಕನು ಮಟನು ವೆಜ್ ಮಾಡೋರ್ಗು ಚಲೋನ ಇರ್ತೈತೆ ರೀ ಇದು. ಸ್ವಲ್ಪ ಭಾಳ ಹಾಕೋಲ್ಲ, ಸ್ವಲ್ಪ ಖಾರ ಹಾಕಿದ್ರು, ಯಾಕಂದ್ರೆ ಮಸಾಲೆ ಇದು ಅಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕೇ ಬಿಟ್ರಿ, ಹವೀಜ ಹಾಕೀವಿ ರೀ, ಜೀರಿಗೆ ಹಾಕೀವಿ ರೀ, ಕೊತ್ತಂಬರಿ ಹಾಕೀವಿ ರೀ, ಎಲ್ಲ ಹಾಕೀವಿ. ಫ್ಲೇವರ್ನು ಚಲೋ ಇರ್ತೈತೆ ರೀ. ಇದೇನು ತಿಂಗ್ಳಾನ್ಗಟ್ಲೆ ಇಟ್ಟರು ಏನು ಕೆಡಂಗಿಲ್ಲ ರೀ ಇದು. ಸ್ವಲ್ಪ ಉದುರಂಗೆ ಕಲಸ್ಕೋಬೇಕು ರೀ. ಅದನ್ನ ಖಾರನ ಕಲ್ಸಾತೀವಿ. ಕೈಲೇ ಕಲ್ಸಿದ್ರೆ ಸ್ವಲ್ಪ ಎಲ್ಲ ಸರಿತಂಗೆ ಮಸಾಲೆ ಕೂಡ್ಕೋತೈತೆ ಅನ್ನೋದು ಕೈಲೇ ಕಲ್ಸಾತೀವಿ ರೀ. ತಿಂಗ್ಳಾನ್ಗಟ್ಲೆ ಇಟ್ಟರು ಏನಾಗೋದಿಲ್ಲ ರೀ ಇದು, ತಲೆನೇ ಕೆಡ್ಸ್ಕೊಬೇಡ್ರಿ ಈಗ. ಮತ್ತು ಇದೇನಪ್ಪ ಕೆಡ್ತೈತೆ ಅನ್ನಂಗಿಲ್ಲ. ಇನ್ನು ನೋಡಿರಿ, ಈಗ ಮಸಾಲೆ ಮಿರ್ಚಿ ಖಾರ ರೆಡಿ ಆಗೈತೆ ರೀ. ಇದನ್ನ ನೀವು ಒಂದು ಸಲ ಮಾಡಿ ನೋಡಿರಿ.